ನಮಸ್ಕಾರ ವೀಕ್ಷಕರೇ, ಕನ್ನಡದ ಬಿಗ್ ಬಾಸ್ ದಿನ ದಿನಕ್ಕೂ ಕುತೂಹಲವನ್ನ ಹೆಚ್ಚಿಸ್ತಾ ಹೋಗ್ತಾ ಇದೆ. ದಿನ ಕಳೆದಂತೆ ಮನೆ ಚಿಕ್ಕ ಆಗ್ತಾ ಆಗ್ತಾ ಯಾರಪ್ಪ ಫೈನಲ್ಗೆ ಬರ್ತಾರೆ ಅನ್ನೋ ಪ್ರಶ್ನೆಯೂ ಎದ್ದಿದೆ. ಈಗ ಮನೆಯಲ್ಲಿ ಹೊಸದಾಗಿ ಬಂದಿರೋ ಅಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದು ಬಂದವರನ್ನ ಹೊರತುಪಡಿಸಿದ್ರೆ ಒಬ್ಬರಿಗಿಂತ ಒಬ್ರು ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಾ ಬಂದಿದ್ದಾರೆ. ಹೀಗಾಗಿ ಈ ಬಾರಿ ಯಾರು ಕೊನೆವರೆಗೂ ಇರ್ತಾರೆ ಅನ್ನೋದನ್ನ ಗೆಸ್ ಮಾಡೋದಕ್ಕೂ ಕಷ್ಟವಾಗ್ತಾ ಇದೆ. ಆದ್ರೂ ಕೂಡ ಈ ಸಲ ಐವತ್ತು ಲಕ್ಷ ಗೆಲ್ಲೋರು ಇವರೇ ಅನ್ನೋದಕ್ಕೆ ಇಬ್ಬರ ಹೆಸರು ಕೇಳಿ ಬರ್ತಾ ಇದೆ. ಈಗಿರೋ ಎಲ್ಲಾ ಕಂಟೆಸ್ಟೆಂಟ್ಗಳಿಗೂ ತಮ್ಮದೇ ಆದ ವೀಕ್ಷಕರು, ವೋಟರ್ಸ್ ಹಾಗೂ ಅಭಿಮಾನಿ ಬಳಗ ಇದ್ರೂ ಅಂತಿಮವಾಗಿ ಹಾಫ್ ಕೋಟಿ ರೂಪಾಯಿ ಈ ಇಬ್ಬರಲ್ಲೇ ಒಬ್ಬರು ಹೊಡಿತಾರೆ ಅನ್ನೋ ಟಾಕ್ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಆ ಇಬ್ಬರು ಯಾರು, ಯಾವ ಕಾರಣಕ್ಕೆ ಅವರಿಬ್ಬರು ಬಿಗ್ ಬಾಸ್ ಪಟ್ಟವನ್ನ ಗೆಲ್ಲಬಹುದು, ಇಬ್ಬರ ಪರ್ಫಾರ್ಮೆನ್ಸ್ ಈಗ ಹೇಗಿದೆ, ಅವರಿಬ್ಬರ ನೆಗೆಟಿವ್ ಹಾಗೂ ಪಾಸಿಟಿವ್ ಅಂಶಗಳೇನು, ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಹಾಗೆ Media Monster ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಎಸ್, ಈ ಇಬ್ಬರ ಪೈಕಿ ಒಂದು ಹೆಸರನ್ನ ನೀವು ಆರಾಮಾಗಿ ಗೆಸ್ ಮಾಡ್ತೀರಾ. ಅದು ಯಾರಂದ್ರೆ ಡ್ರೋನ್ ಪ್ರತಾಪ್. ಹೌದು, ಡ್ರೋನ್ ಪ್ರತಾಪ್ಗೆ ಯಾವ ಪರಿಯಲ್ಲಿ ಪ್ರೇಕ್ಷಕರಿಂದ ರೆಸ್ಪಾನ್ಸ್ ಬರ್ತಾ ಇದೆ ಅನ್ನೋದು ಈಗಾಗಲೇ ಎಲ್ರಿಗೂ ಗೊತ್ತೇ ಇದೆ. ಅದೆಷ್ಟೋ ಜನರಿಗೆ ಬಿಗ್ ಬಾಸ್ ಹೌಸ್ಗೆ ಬರೋದಕ್ಕೂ ಮೊದಲು ಡ್ರೋನ್ ಪ್ರತಾಪ್ ಮೇಲಿದ್ದ ಆರೋಪ, ಆತನ ಹಿನ್ನೆಲೆ ಇದೆಲ್ಲ ಕಂಪ್ಲೀಟ್ ಆಗಿ ಮರೆತೇ ಹೋಗಿದೆ. ಯಾಕಂದ್ರೆ ಜನರು ಈಗ ಡ್ರೋನ್ ಪ್ರತಾಪ್ ಅನ್ನ ಮನೆಯಲ್ಲಿ ಅವರು ಆಟ ಆಡ್ತಾ ಇರೋ ಶೈಲಿಯಿಂದ ಗುರುತಿಸ್ತಾ ಇದ್ದಾರೆ. ಅದ್ಯಾವಾಗ ಮೊದಲ ವಾರದಲ್ಲಿ ಡ್ರೋನ್ ಎಲ್ಲರ ಟೀಕೆಗೆ ಗುರಿಯಾದ್ರೋ, ಎಲ್ಲರಿಗೂ ಡ್ರೋನ್ ಆಟದ ವಸ್ತು ಅನ್ನುವಂತಾದ್ರೂ ಬಳಿಕ ಅವರ ಇಮೇಜ್ ಕಂಪ್ಲೀಟ್ ಆಗಿ ಬದಲಾಗಿ ಹೋಗಿದೆ. ಮನೆಯೊಳಗೆ ಅದೆಷ್ಟೇ ಜನರು ಡ್ರೋನ್ ವಿರುದ್ಧ ನಿಂತರು ಹೊರಗಿರೋ ನಾವು ನಿಮ್ಮನ್ನ ಸೇವ್ ಮಾಡ್ತೀವಿ, ನಿಮ್ಮ ಜೊತೆಗೆ ಇರ್ತೀವಿ ಅನ್ನೋದನ್ನ ಪ್ರತಿ ವಾರವೂ ಸಾಬೀತು ಮಾಡ್ತಾನೆ ಬಂದಿದ್ದಾರೆ. ಈಗ ಅಸಲಿ ವಿಷಯ ಏನಂದ್ರೆ ಬಿಗ್ ಹೌಸ್ ಒಳಗೆ ಡ್ರೋನ್ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದು. ಎಲ್ರಿಗೂ ತಿಳಿದಿರೋ ಹಾಗೆ ಡ್ರೋನ್ ಪ್ರತಾಪ್ ಸೈಲೆಂಟ್ ಆಗಿ ಮಾಸ್ಟರ್ ಮೈಂಡ್ ರೀತಿ ಟಾಸ್ಕ್ ಗಳನ್ನ ಪರ್ಫಾರ್ಮ್ ಮಾಡೋ ಕಂಟೆಸ್ಟೆಂಟ್ ಅನ್ನೋದು. ಮೊದಲ ದಿನದಿಂದ ಇಂದಿನವರೆಗೂ ಡ್ರೋನ್ ಆಟವನ್ನ ಗಮನಿಸ್ತಾ ಬಂದ್ರೆ ಡ್ರೋನ್ ತಾನಾಗಿಯೇ ಯಾವತ್ತೂ ಯಾರೊಂದಿಗೂ ಜಗಳಕ್ಕೆ ಹೋದವರಲ್ಲ. ಜಗಳ ಆಡುವಂತ ಸಂದರ್ಭ ಬಂದ್ರೂ ಅದನ್ನ ಮಾತಲ್ಲೇ ಬಗೆಹರಿಸಿಕೊಳ್ಳೋ ಚಾಕಚಕ್ಯತೆ ಡ್ರೋನ್ ಪ್ರತಾಪ್ಗೆ ಇದೆ. ಇದೇ ಕಾರಣಕ್ಕಾಗಿ ಪ್ರತಾಪ್ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಹೊಂದಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನೋ ಮಾತಾಡೋ ವಿಚಾರದಲ್ಲಾದ್ರೂ ಅಷ್ಟೇ, ಡ್ರೋನ್ ಪ್ರತಾಪ್ರನ್ನ ಈವರೆಗೆ ಯಾರೆಲ್ಲ ಟಾರ್ಗೆಟ್ ಮಾಡಿದ್ರೋ, ಯಾರೆಲ್ಲ ಡ್ರೋನ್ ಪ್ರತಾಪ್ ಜೊತೆಯಲ್ಲಿ ಜಗಳ ಆಡಿದ್ರೋ ಅವರೆಲ್ಲರೂ ಪ್ರತಾಪ್ರನ್ನ ಏಕವಚನದಲ್ಲಿ ಕರೆದಿದ್ದನ್ನ ಪ್ರೇಕ್ಷಕರು ನೋಡಿದ್ದಾರೆ. ಆದ್ರೆ ಡ್ರೋನ್ ಪ್ರತಾಪ್ ಮಾತ್ರ ಅಪ್ಪಿ ತಪ್ಪಿಯೂ ಎಂದಿಗೂ ಯಾರನ್ನೂ ಕೂಡ ಏಕವಚನದಲ್ಲಿ ಕರೆದೇ ಇಲ್ಲ. ಅದರಲ್ಲೂ ತುಕಾಲಿ ಸಂತೋಷ್ ಸ್ವತಃ ಅವರೇ ತಮ್ಮನ್ನ ತುಕಾಲಿ ಅಂತ ಕರೆದುಕೊಂಡ್ರು ಡ್ರೋನ್ ಪ್ರತಾಪ್ ಮಾತ್ರ ಆ ಶಬ್ದದಿಂದ ಅವರಿಗೆ ಅವಮಾನ ಆಗಬಹುದು ಅನ್ನೋ ಕಾರಣಕ್ಕೆ ಕಾಮಿಡಿ ಸಂತೋಷ್ ಅಂತಲೇ ಕರೀತಾರೆ ಹೊರತು ತುಕಾಲಿ ಅನ್ನೋ ಪದವನ್ನ ಬಳಸೋದೇ ಇಲ್ಲ. ಈ ಎಲ್ಲ ಅಂಶಗಳು ಪ್ರೇಕ್ಷಕರಿಗೆ ಪ್ರತಾಪ್ ಮೇಲಿನ ಅಭಿಮಾನವನ್ನ ಹೆಚ್ಚಿಸಿದೆ.
ಹಾಗಿದ್ರೆ ಡ್ರೋನ್ ಪ್ರತಾಪ್ಗೆ ನೆಗೆಟಿವ್ ಆಗೋ ಅಂಶಗಳೇ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಟಾಸ್ಕ್ ವಿಚಾರದಲ್ಲಿ ಡ್ರೋನ್ ಪ್ರತಾಪ್ ಹಲವು ಬಾರಿ ಎಡವಿರೋದು ಈಗಾಗಲೇ ಗೊತ್ತಿದೆ. ಟೀಮ್ ಲೀಡರ್ ಆಗಿದ್ದಾಗ ನಮ್ರತಾರನ್ನ ಕ್ಯಾಪ್ಟನ್ಶಿಪ್ ಓಟದಿಂದ ತಪ್ಪಿಸಿದ್ದು, ಉತ್ತಮ ಟಾಸ್ಕ್ ಪರ್ಫಾರ್ಮರ್ ಆಗಿರೋ ಕಾರ್ತಿಕ್ರನ್ನ ಕೂರಿಸಿ ಫಿಸಿಕಲ್ ಟಾಸ್ಕ್ ಗಳಲ್ಲಿ ಸೋಲನ್ನ ಕಂಡಿದ್ದು, ಇಂತಹ ಹಲವು ಡಿಸಿಷನ್ಗಳು ಪ್ರತಾಪ್ರಿಗೆ ದೊಡ್ಡ ಹಿನ್ನಡೆಯನ್ನ ತಂದಿತ್ತು. ಅಲ್ಲದೆ ಪ್ರತಾಪ್ಗೆ ಕಳಪೆ ಪಟ್ಟವನ್ನು ತಂದುಕೊಡ್ತು. ಬಿಗ್ ಬಾಸ್ ನಿಯಮಗಳ ಅನುಸಾರದಂತೆ ಜೈಲಿಗೂ ಹೋಗುವಂತಾಯ್ತು. ಮನೆ ಒಳಗೆ ಮಾತ್ರವಲ್ಲದೆ ಮನೆ ಹೊರಗೂ ಕೂಡ ಪ್ರತಾಪ್ ಆ ವಾರ ತೆಗೆದುಕೊಂಡ ನಿಲುವಿನ ಬಗ್ಗೆ ಬಹಳಷ್ಟು ಚರ್ಚೆಗಳಾದವು. ವಾರದ ಕೊನೆಯಲ್ಲಿ ಕಿಚ್ಚ ಸುದೀಪ್ ಕೂಡ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದರು. ಅಂತ ಸಂದರ್ಭದಲ್ಲೂ ತಮ್ಮ ತಪ್ಪಿಗೆ ತಾವೇ ಹೊಣೆ ಅಂತ ಪ್ರತಾಪ್ ಒಪ್ಪಿಕೊಂಡಿದ್ದು ಅವರ ಪಾಲಿಗೆ ಪಾಸಿಟಿವ್ ಆಯ್ತು. ಮತ್ತೆ ಪ್ರೇಕ್ಷಕರು ಅವರನ್ನ ಮೊದಲಿನಂತೆ ಪ್ರೀತಿಸೋದಕ್ಕೆ ಶುರು ಮಾಡಿದ್ರು. ಆದರೆ ಇದೇ ಹೊತ್ತಲ್ಲಿ ಪ್ರತಾಪ್ ವಿರುದ್ಧ ಕೇಳಿ ಬಂದಿದ್ದ ಇನ್ನೊಂದು ಆರೋಪ ಅಂದ್ರೆ ಅದು ಅವರು ಫಿಸಿಕಲ್ ಟಾಸ್ಕ್ ನಲ್ಲಿ ಇನ್ವಾಲ್ವ್ ಆಗೋದು ಕಡಿಮೆ ಹಾಗೂ ಗೆದ್ದಿರೋದು ಕಡಿಮೆ ಅಂತ, ಆತ ಬರೀ ಸೇಫ್ ಗೇಮ್ ಆಡ್ತಾನೆ ಅಂತ. ಆದ್ರೆ ಈ ಆರೋಪದ ಬೆನ್ನಲ್ಲೇ ಪ್ರತಾಪ್ ಫಿಸಿಕಲ್ ಟಾಸ್ಕ್ ನಲ್ಲಿ ಆಕ್ಟಿವ್ ಆಗ್ತಾರೆ. ಇದರ ಬೆನ್ನಲ್ಲೇ ನಡೆಯೋ ಟಾಸ್ಕ್ ಒಂದರಲ್ಲಿ ಕಣ್ಣಿಗೆ ಸೋಪ್ ವಾಟರ್ ಎರಚಿದ್ರಿಂದ ಆಸ್ಪತ್ರೆಗೆ ದಾಖಲಾಗುವಂತಾಗುತ್ತೆ. ಆಸ್ಪತ್ರೆಯಿಂದ ಬಂದ ನಂತರ ಪ್ರತಾಪ್ ಮೇಲೆ ಇನ್ನಷ್ಟು ಜನ ಬೆಂಬಲ ಜಾಸ್ತಿಯಾಗಿದೆ. ಈ ಸಲ ಅವರೇ ಗೆಲ್ಲೋದು ಅಂತ ಜನ ಫಿಕ್ಸ್ ಆಗಿದ್ದಾರೆ. ಇನ್ನು ಪ್ರತಾಪ್ ಹೆಸರಿನ ಜೊತೆಗೆ ಬಿಗ್ ಬಾಸ್ ಪಟ್ಟಕ್ಕೆ ಕೇಳಿ ಬರ್ತಾ ಇರೋ ಇನ್ನೊಂದು ಹೆಸರು ಅಂದ್ರೆ ಅದು ಪ್ರತಾಪ್ ಜೊತೆಯಲ್ಲೇ ಕಣ್ಣಿಗೆ ಸೋಪ್ ನೀರು ಹಾಕಿಸಿಕೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ ಸಂಗೀತಾ ಶೃಂಗೇರಿ ಹೆಸರು. ಹೌದು, ಬಿಗ್ ಬಾಸ್ ಮನೆಯಿಂದ ಆಚೆಗೆ ಸಂಗೀತಾಗೆ ಅಪಾರ ಅಭಿಮಾನಿಗಳು ಇದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಾಗಿದೆ. ಅಂದಹಾಗೆ ಇವರಿಬ್ಬರ ಪೈಕಿ ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಸಂಗೀತಾ ಶೃಂಗೇರಿಯೇ. ನೀವೆಲ್ಲರೂ ಗಮನಿಸಿರೋ ಹಾಗೆ ಪ್ರತಾಪ್ ಮೊದಲಿನಿಂದಲೂ ತಟಸ್ಥನಾಗಿದ್ರೆ ಸಂಗೀತ ಈಗ ಮನೆಯಲ್ಲಿ ಇರೋ ಎಲ್ಲಾ ಕಂಟೆಸ್ಟ್ಗಳ ಜೊತೆಗೂ ಟ್ರಾವೆಲ್ ಮಾಡಿದ್ದಾರೆ. ಬಿಗ್ ಬಾಸ್ ಆರಂಭದ ದಿನಗಳಲ್ಲಿ ಕಾರ್ತಿಕ್, ತನಿಷಾ ಹಾಗೂ ಸಂಗೀತಾ ಜೋಡಿ ಬಹಳ ಪಾಪ್ಯುಲರ್ ಆಗಿತ್ತು. ಈ ಮೂವರ ಫ್ರೆಂಡ್ಶಿಪ್ಗೆ ದೊಡ್ಡ ಮಟ್ಟದ ಫ್ಯಾನ್ ಬೇಸ್ ಇತ್ತು. ಆದ್ರೆ ದಿನ ಕಳೆದಂತೆ ತನಿಷಾ ಹಾಗೂ ಸಂಗೀತಾ ನಡುವೆ ಬಿರುಕು ಮೂಡಿತ್ತು. ಆರು ವಾರಗಳು ಕಳೆಯೋ ಹೊತ್ತಿಗೆ ಸಂಗೀತಾ ಕಾರ್ತಿಕ್ ಹಾಗೂ ತನಿಷಾರನ್ನ ಶತ್ರುಗಳಂತೆ ಮಾಡಿಕೊಂಡಿದ್ರು. ಯಾವ ವಿನಯ್ ಜೊತೆಗೆ ಸಂಗೀತ ಮೊದಲಿನಿಂದಲೂ ವೈಷಮ್ಯ ಕಾಯ್ದುಕೊಂಡು ಬಂದಿದ್ರೋ ಅದೇ ವಿನಯ್ ಟೀಮ್ ನಲ್ಲಿ ಟಾಸ್ಕ್ ಗಳನ್ನ ಆಡೋದಕ್ಕೆ ಶುರು ಮಾಡಿದ್ರು. ಈ ಚೇಂಜ್ ಓವರ್ ಬಗ್ಗೆ ಸ್ವತಃ ಕಿಚ್ಚ ಸುದೀಪ್ ಪ್ರಶ್ನಿಸಿದಾಗ್ಲೂ ವಿನಯ್ ಟೀಮ್ ಅನ್ನೇ ಸಮರ್ಥಿಸಿಕೊಂಡು ಬರ್ತಾರೆ ಸಂಗೀತ. ಆದ್ರೆ ಹೊಸ ಗುಂಪಲ್ಲಿ ಸಂಗೀತ ಹೆಚ್ಚು ದಿನ ಇರೋದಕ್ಕೆ ಸಾಧ್ಯವಾಗೋದೇ ಇಲ್ಲ. ಮತ್ತೆ ವಿನಯ್ ಜೊತೆ ಜಗಳ ಶುರುವಾಗುತ್ತೆ. ನಿಧಾನಕ್ಕೆ ತನಿಷಾ ಹಾಗೂ ಕಾರ್ತಿಕ್ ಜೊತೆಗೆ ಸಂಗೀತ ದೋಸ್ತಿಯು ಶುರುವಾಗುತ್ತೆ. ಸಂಗೀತರ ಈ ಚೇಂಜ್ ಓವರ್ ನಿಂದಲೇ ಅವರು ಒಂದಷ್ಟು ಅಭಿಮಾನಿಗಳನ್ನ ಕಳೆದುಕೊಂಡ್ರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆರಂಭದಿಂದಲೂ ಸಂಗೀತಾಗೆ ಸಪರೇಟ್ ಫ್ಯಾನ್ ಬೇಸ್ ಇತ್ತು. ಆದ್ರೆ ಯಾವಾಗ ಆಕೆ ವಿನಯ್ ಟೀಮ್ಗೆ ಎಂಟ್ರಿ ಕೊಟ್ಲೋ, ಈಕೆ ತಾನು ಗೆಲ್ಲೋದಕ್ಕೆ ಏನು ಬೇಕಾದ್ರೂ ಮಾಡ್ತಾಳೆ, ಬಣ್ಣ ಬದಲಿಸ್ತಾಳೆ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ಗಳು ಬರೋದಕ್ಕೆ ಶುರುವಾಯ್ತು. ಅದಕ್ಕಿಂತ ಹೆಚ್ಚಾಗಿ ವಿನಯ್ ಟೀಮ್ಗೆ ಸೇರಿದ್ದ ಹೊಸ್ತರಲ್ಲಿ ಕಾರ್ತಿಕ್ ಹಾಗೂ ತುಕಾಲಿ ಸಂತೋಷ್ಗೆ ಹೆಡ್ ಶೇವ್ ಮಾಡುವಂತೆ ಟಾಸ್ಕ್ ನೀಡಿದ್ದು ಬಹುತೇಕ ಬಿಗ್ ಬಾಸ್ ಅಭಿಮಾನಿಗಳಿಗೆ ಇಷ್ಟ ಆಗಿರ್ಲಿಲ್ಲ.
ಬೇರೆಯವರು ಯಾಕೆ, ಸ್ವತಃ ಸಂಗೀತಾಗೆ ತನ್ನ ಡಿಸಿಷನ್ ಎಷ್ಟು ರಾಂಗ್ ಅನ್ನೋದು ಅರಿವಾಗಿತ್ತು. ಇದೆಲ್ಲದರಿಂದ ಹಿನ್ನಡೆ ಆಗ್ತಾ ಇದ್ರೂ ಸಂಗೀತ ಟಾಸ್ಕ್ ನಲ್ಲಿ ಮಾತ್ರ ಹಿಂದೆ ಬೀಳೋದೇ ಇಲ್ಲ. ಅಫ್ಕೋರ್ಸ್ ಹೇಳಿ ಕೇಳಿ ಬಿಗ್ ಬಾಸ್ ಮನೆ ಇರೋದೇ ಮೈಂಡ್ ಗೇಮ್ ಆಡೋದಕ್ಕೆ. ಆದ್ರಿಂದ ಇಲ್ಲಿ ಪ್ರತಿಸ್ಪರ್ಧಿಗಳಿಗೂ ತಾವು ಗೆಲ್ಲೋದಷ್ಟೇ ಮುಖ್ಯ ಅನ್ನೋದು ಕಹಿ ಸತ್ಯ. ಆದ್ರಿಂದ ಸಂಗೀತ ಮಾಡಿದ್ದು ತಪ್ಪಿಲ್ಲ ಅಂತ ಅವರ ಅಭಿಮಾನಿಗಳು ಸಮರ್ಥಿಸಿಕೊಳ್ತಾ ಇದ್ರು. ಅದು ಅಲ್ಲದೆ ಟಾಸ್ಕ್ ವಿಚಾರ ಬಂದಾಗ ಸಂಗೀತ ನೋ ಕಾಂಪ್ರಮೈಸ್ ಅನ್ನೋ ಹಾಗೆ ಮುನ್ನುಗ್ತಾ ಇದ್ದ ರೀತಿ ಕೂಡ ಜನರಿಗೆ ಇಷ್ಟ ಆಗ್ತಾ ಹೋಯ್ತು. ಈ ಹೊತ್ತಲ್ಲಿ ಬಂದಿದ್ದೆ ಗಂಧರ್ವರು ಹಾಗೂ ರಾಕ್ಷಸರು ಅನ್ನೋ ಟಾಸ್ಕ್. ಈ ಟಾಸ್ಕ್ ನಲ್ಲಿ ಸಂಗೀತ ತಂಡ ಗಂಧರ್ವರಾಗಿದ್ದಾಗ ರಾಕ್ಷಸರ ತಂಡದಲ್ಲಿದ್ದ Vinay Gowda and team task ವಿಚಾರದಲ್ಲಿ ಅತಿರೇಕಕ್ಕೆ ಹೋಗ್ತಾರೆ. ಈ ವೇಳೆ ಕಣ್ಣಿಗೆ ಸೋಪಿನ ನೀರು ಎರಚಿದ್ದರಿಂದ ಸಂಗೀತ ಹಾಗೂ ಪ್ರತಾಪ್ ಕಣ್ಣಿಗೆ ಹಾನಿಯಾಗುತ್ತೆ. ಆಸ್ಪತ್ರೆಯೊಂದಿಗೆ ಕನ್ನಡಕದೊಂದಿಗೆ ಕಾಲಿಟ್ಟ ಸಂಗೀತ ಕೂಡ ಜನರ ಅನುಕಂಪಕ್ಕೆ ಪಾತ್ರರಾಗ್ತಾರೆ. ಎಲ್ಲ ಸವಾಲುಗಳನ್ನ ಎದುರಿಸಿ ಪಾಸಿಟಿವ್ ನೆಗೆಟಿವ್ ಎರಡನ್ನು ಬ್ಯಾಲೆನ್ಸ್ ಮಾಡ್ತಾ ಇರೋ ಸಂಗೀತ ಈ ಬಾರಿ ಬಿಗ್ ಬಾಸ್ ಗೆಲ್ಲಬಹುದು ಅನ್ನೋದು ಬಹುತೇಕ ಪ್ರೇಕ್ಷಕರ ಅಭಿಪ್ರಾಯ. ಬಿಗ್ ಬಾಸ್ ಮನೆಯೇ ಹಾಗೆ, ಇಲ್ಲಿ ಯಾವುದನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಆಗ್ಲೇ ನಾವು ಹೇಳಿದ ಹಾಗೆ ಈಗ ಮನೆಯಲ್ಲಿ ಉಳಿದುಕೊಂಡಿರೋ ಸದಸ್ಯರೆಲ್ಲರೂ ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಒಬ್ಬರ ಇಮೇಜ್ ಬದಲಾಗೋಕೆ ಒಂದೇ ಒಂದು ಮೊಮೆಂಟ್ ಸಾಕು. ಆದ್ರಿಂದ ಮುಂದಿನ ದಿನಗಳಲ್ಲಿ ಈ ಇಬ್ಬರನ್ನ ಓವರ್ಟೇಕ್ ಮಾಡಿ ಯಾರಾದ್ರೂ ಮುನ್ನುಗ್ತಾರಾ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಪ್ರಕಾರ ಬಿಗ್ ಬಾಸ್ ಗೆಲ್ಲೋದು ಯಾರು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮಾಡೋ ಮೂಲಕ ತಿಳಿಸಿ.